ಇಲ್ಲಿ ಬಂದು ನಾನು ಬೇರೆ ಒಂದು ವಾರ ಆಗಿದೆ. ನನಗೆ ಬರಬೇಕಾಗಿರೋ ಅಮೌಂಟು ಕೈ ತುಂಬ ಸೇರಿದೆ, ಅದು 100% ಸತ್ಯ.
ಎರಡು ಸಲ ಒಳ್ಳೇದಾಯ್ತು ಸರ್. ಎರಡನೇ ಸಲ ಕಟ್ಟಿದಾಗ ಸರ್, ನಾನು ಮನಸ್ಸಿನಾಗ ಅನ್ಕೊಂಡ್ ಕಟ್ಟಿನಿ ಸರ್, ನಮ್ಮ ಮನೆ ಜಾಮೀನು ವಿಷಯ ಅದು ಸಕ್ಸಸ್ ಆಯ್ತು ಸರ್ ನಿನ್ನೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 30 ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ಭಕ್ತರಹಳ್ಳಿ ಶ್ರೀ ಶನೇಶ್ವರ ಮಹಾದುರ್ಗೆ ಶ್ರೀ ಚೌಡೇಶ್ವರಿ ಭದ್ರಕಾಳಿ ದೇವಸ್ಥಾನದಲ್ಲಿ ಪ್ರತಿದಿನವೂ ಒಂದಲ್ಲ ಒಂದು ಪವಾಡಗಳು ನಡೆಯುತ್ತಲೇ ಇವೆ. ಮಂತ್ರೋಪದೇಶದಿಂದ ಸಿದ್ಧಿಯಾಗಿರುವ ಇಂದ್ರ ಮಂತ್ರ, ತಂತ್ರ ತಾಂತ್ರಿಕ ಸಿದ್ಧಿ ಕಳಸ ಹಾಗೂ ಸಂಕಲ್ಪ ಸಿದ್ಧಿ ಕಳಸದಿಂದ 108 ಬಾರಿ ಶ್ರೀ ಭದ್ರಕಾಳಿ ಗುಡಿಗೆ ಪ್ರದಕ್ಷಿಣೆ ಹಾಕಿ ನೀವು ಅಂದುಕೊಂಡ ಕೆಲಸ ನೆರವೇರಲಿ ಎಂದು ಭಕ್ತಿಯಿಂದ ಈ ಸಂಕಲ್ಪ ಸಿದ್ಧಿ ಕಳಸವನ್ನು ಕಟ್ಟಿದರೆ ಸಾಕು, ನಿಮ್ಮ ಸಕಲ ಕಾರ್ಯಗಳು ಸಿದ್ಧಿಯಾಗುತ್ತವೆ. ಈಗಾಗಲೇ ಸಾವಿರಾರು ಜನರು ಸಂಕಲ್ಪ ಸಿದ್ಧಿ ಕಳಸವನ್ನು ಕಟ್ಟಿ ಫಲ ಪಡೆದುಕೊಂಡಿದ್ದಾರೆ. ಈ ಸಂಕಲ್ಪ ಸಿದ್ಧಿ ಕಳಸವನ್ನು ಕಟ್ಟಿದರೆ ಸಾಕು, ಸಕಲ ಸಂಕಲ್ಪಗಳು ನೆರವೇರುವುದು ಖಚಿತ.
ಸರ್ ನಮಸ್ತೆ, ನನ್ನ ಹೆಸರು ವಿನೋದ್ ಅಂದ್ಬಿಟ್ಟು. ನಾನು ನಿಜನೇ ಹೇಳ್ಬೇಕು, ಇವಾಗ ನಂಗೆ ದೇವಸ್ಥಾನ ಅಂತಂದರೆ ಆಗ್ತಾನೇ ಇರಲಿಲ್ಲ ಮೊದಲು. ಹಿಂಗೆ ನಮ್ಮ ಅಣ್ಣ ಒಬ್ಬರು ಇಲ್ಲಿ ಬಂದು ಕೆಲಸ ಆಗಿದೆ ಅಂತ ಹೇಳಿದರು. ಹಂಗೆ ನನಗೆ ತುಂಬ ಸಮಸ್ಯೆ ಇತ್ತು, ಮನೆ ಪ್ರಾಬ್ಲಮ್ ಇತ್ತು. ಅದಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಹಿಂಗೆ ಮನಿ ಪ್ರಾಬ್ಲಮ್ ಸ್ವಲ್ಪ ಇತ್ತು. ಹಂಗೆ ಹೇಳಿದ್ದೆ ಹಿಂಗೆ ನಮ್ಮ ಅಣ್ಣಕ್ಕೆ, ಅವರು ಈ ಥರ ಬಂದು ಹೋಗಿ ಮಾಡು, ಸಿದ್ಧಿ ಕಳಶ ಅನ್ನೋದು ಇರುತ್ತೆ, ಕಟ್ಟು, ಅಲ್ಲಿ ಹೋಗಿ ಒಂದು ಎರಡು ಸರಿ ವಿಸಿಟ್ ಮಾಡು ದೇವಸ್ಥಾನ ಅಂತ ಹೇಳಿದರು. ಹಂಗೆ ನಾನು ಬಂದೆ. ಈಗ ಇಲ್ಲಿ ಬಂದು ನಾನು ಬೇರೆ ಒಂದು ವಾರ ಆಗಿದೆ. ನನಗೆ ಬರಬೇಕಾಗಿರೋ ಅಮೌಂಟು ಕೈ ತುಂಬ ಸೇರಿದೆ ಅಂದ್ಕೊಂಡಿದ್ದೀನಿ. ಸೇರಿದೆ, ಅದು 100% ಸತ್ಯ, ಖಂಡಿತವಾಗ್ಲೂ ಬಂದಿದೆ, ಅದು ಸತ್ಯನೇ ಬಂದಿರೋದು. ಇಲ್ಲಿ ಕಟ್ಟು, ಇಲ್ಲಿ ಸಿದ್ಧಿ ಕಳಶ ಅನ್ನೋದು ಕಟ್ಟು ಅಂತ ಹೇಳಿದ್ರು. ನನ್ಗೆ ಇದ್ರ ಮೇಲೆಲ್ಲ ನಂಬಿಕೆನೇ ಇರಲಿಲ್ಲ ಫಸ್ಟಾಗಿ. ಸರಿ ಹೇಳಿದ್ರಲ್ಲ ಅಂದ್ಬಿಟ್ಟು ಸುಮ್ಮನೆ ಕಟ್ತಾನೆ ಇದ್ದೆ ಬಂದ್ಬಿಟ್ಟು. ಬೇರೆ ಒಂದು ವಾರ ಆಗಿತ್ತು ಅಷ್ಟೇ ಬಂದ್ಬಿಟ್ಟು ಕಟ್ತಾ ಇದ್ದಾಗ 108 ರೌಂಡೇನೋ ಸುತ್ತಂತ ಹೇಳಿದ್ರು. ನಾನು ಬೇರೆ 51 ಸುತ್ತೇನೋ ಸುತ್ತಿದ್ದೆ. ಆಗಲೇ ಫೋನ್ ಬಂತು, ಈ ಥರ ಅಮೌಂಟ್ ಆಗಿದೆ ಅಂತ. ಆವಾಗ ನಂಬಿಕೆ ಬಂತು ಇಲ್ಲಿ. ಆಮೇಲೆ ಆಗ್ನಿಂದ ಬರ್ತಾನೆ ಇದ್ದೀನಿ ಇಲ್ಕ, ಇನ್ನೂ ಬರಬೇಕು ಅಂದ್ಕೊಂಡಿದ್ದೀನಿ.
ಜಗದಂಬೆ ಜಗವೇ ನಿನದಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇದು ಕ್ಷೇತ್ರ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಭಗವಾನ್ ಶ್ರೀ ಶ್ರೀ ವರಪ್ರದಾಯಕ ಶನೇಶ್ವರ ಸ್ವಾಮಿ ಹಾಗೂ ಭದ್ರಕಾಳಮ್ಮನವರ ಒಂದು ಸಾನ್ನಿಧ್ಯ, ಅದ್ಭುತವಾದ ಒಂದು ಶಕ್ತಿಪೀಠ. ಇಲ್ಲಿ ಬೇರೆ ಮಾತು ಹೇಳಬೇಕಂತ ನಮಗೆ ಏನು ಇಚ್ಛೆ ಇಲ್ಲ. ಇಲ್ಲಿ ನೋಡ್ತಾ ಇರೋಂಥದ್ದು ಇಲ್ಲಿ ಸಂಕಲ್ಪ ಸಿದ್ಧಿ ಕಲಶ ಅಂತೇಳಿ ಕಟ್ಸಿದ್ವಿ. ಇದನ್ನು ಪ್ರಾರಂಭ ಮಾಡಿದಾಗಿಂದ ಇದುವರೆಗೂ ನೋಡ್ತಾ ಇರೋಂಥದ್ದು, ಯಾರೇ ಬಂದು ಇಲ್ಲಿ ಸಂಕಲ್ಪ ಸಿದ್ಧಿ ಕಲಶ ಒಂದು 51 ಸರಿ ಅಥವಾ 108 ಸಾರಿ ಓಂ ಕ್ರೀಂ ಕಾಳಿ ಕಾಳಿಕೆ ಸ್ವಾಹ, ಕ್ರೀಂ ಕಾಳಿಕೆ ಸ್ವಾಹ ಅನ್ನೋ ಒಂದು ಮಂತ್ರ ಹೇಳಿ 108 ಸುತ್ತು ಪ್ರದಕ್ಷಿಣೆ ಮಾಡಿ ಅವ್ರ ಮನಸ್ಸಿನ ಸಂಕಲ್ಪ, ಮೊದಲೇ ಇದು ಸಂಕಲ್ಪ ಸಿದ್ಧಿ ಕಲಶ ಅಂತ ಇಲ್ಲಿ ಕಟ್ಟಿಸಿರೋದು. ಹಾಗಾಗಿ ಬಂದಂಥ ಭಕ್ತಾದಿಗಳು ಅವ್ರ ಮನಸ್ಸಿನ ಸಂಕಲ್ಪ ಮಾಡಿ ಇಲ್ಲಿ ಕಟ್ಬಿಟ್ಟು, ನಾವೇ ನಂಬಕ್ಕಾಗಲ್ಲ, ಇದನ್ನು ಕಟ್ಬಿಟ್ಟು ಹೋದರೆ ಹೋಗಿ ಒಂದು 3 ದಿನಕ್ಕೆ, 4 ದಿನಕ್ಕೆ ಅಥವಾ ವಾರಕ್ಕೆ 15 ದಿನಕ್ಕೆ ಬಂದ ತಕ್ಷಣ ಅವ್ರು ಒಳ್ಳೊಳ್ಳೆ ರಿಸಲ್ಟ್ಗಳು ಹೇಳ್ತಾ ಇದ್ದಾರೆ. ಬೇರೆ ಮಾತೇ ಇಲ್ಲ. ಯಾರೇ ಬಂದು ಈ ಕ್ಷೇತ್ರದಲ್ಲಿ ಈ ಸಂಕಲ್ಪ ಸಿದ್ಧಿ ಕಲಶ ಕ್ರೀಮ್ ಕಾಳಿಕೆ ಸ್ವಾಹ ಅಂತೇಳಿ 108 ಸುತ್ತು ಪ್ರದಕ್ಷಿಣೆ ಮಾಡಿ ಮನಸ್ಸಿನ ಸಂಕಲ್ಪ ಹೇಳಿ ತಾಯಿ ಪಾದದಲ್ಲಿ ಇದನ್ನು ಕಟ್ಟಿದ್ದೇ ಸತ್ಯ ಆದರೆ ಅವರಿಗೆ 100ಕ್ಕೆ 100% ಕೆಲಸ ಆಗೋದಂತೂ ಶತಸಿದ್ಧ. ಅಂದರೆ 9 ನವಗ್ರಹಗಳ ಸಂಕೇತವಾಗಿರೋದ್ರಿಂದ 9 ವಾರ ತಪ್ಪದೆ ಕಟ್ಟಬೇಕು. ಆಕಸ್ಮಿಕ ಆಗಿಲ್ಲ, ಅದಕ್ಕೊಂದು ತಡೆ ಏನಾದರೂ ತೆಗೆಸಿ, ಏನಾದರೂ ದೃಷ್ಟಿದೋಷ ಇದೆಯಾ, ಏನಾದರೂ ವಾಮಾಚಾರ ದೋಷ, ಅದನ್ನು ಪರಿಹಾರ ಮಾಡೋದಕ್ಕೆ ಮಹಾದುರ್ಗ ಇದ್ದಾರೆ. ಅದನ್ನು ಪರಿಹಾರ ಮಾಡಿ ಮತ್ತೆ 9 ವಾರ ಕಟ್ಟಿದ್ರೆ ಖಂಡಿತ ಆಗುತ್ತೆ. ಅದು ವಾರಗಳ ಲೆಕ್ಕ ಹಾಕಕ್ಕೆ ಬರಲ್ಲ. ಹಂಗಾಗಿ ಯಾರೇ ಬಂದು ಕಟ್ಟಿದ್ರು ಇಲ್ಲಿ ಇವತ್ತು ಬಂದು ಕಟ್ತಾರೆ, ನಾಳೆ ಫೋನ್ ಮಾಡ್ತಾರೆ, ಗುರುಗಳೇ ನಮ್ಮ ಕೆಲಸ ಆಗಿದೆ ಅಂತೇಳಿ. ಹಂಗೆ ಒಂದೊಂದು ದಿನಕ್ಕೆ ವಾರಕ್ಕೆ 3 ದಿನಕ್ಕೆಲ್ಲ ಪಕ್ಕಾ ರಿಸಲ್ಟ್ ಸಿಕ್ಕಿದೆ ಸರ್ ಇಲ್ಲಿ. ಹಂಗಾಗಿ ಎಲ್ಲ ಈ ವಿಡಿಯೋ ನೋಡೋಂಥ ಭಕ್ತಾದಿಗಳು ಯಾವುದೇ ಸಮಸ್ಯೆ ಇರ್ಬೋದು, ಎನಿ ಒನ್ ಯಾವುದೇ ಸಮಸ್ಯೆ ಇರ್ಬೋದು, ಅದು ಇಂಥದ್ದೇ ಅನ್ನೋದೇನಿಲ್ಲ. ಯಾವುದೇ ಸಮಸ್ಯೆ ಇದ್ರೂ ಬಂದು ತಾಯಿ ಪಾದದಲ್ಲಿ ಸಂಕಲ್ಪ ಮಾಡಿ ಒಂದು ಸಂಕಲ್ಪ ಸಿದ್ಧಿ ಕಲಶ ಕಟ್ಟಿ ನಿಮ್ಮ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನು ಈಡೇರಿಸಬೇಕಂತ ಕ್ಷೇತ್ರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಜಗದಂಬೆ ಜಗವೇ ನಿನದಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ.
ಸರ್, ನನ್ನ ಹೆಸರು ಸಣ್ಣಪ್ಪ ಅಂತ ಸರ್. ನಮ್ಮೂರು ನಂದಿಪುರ ಅಂತ ಸರ್. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ನಂದಿಪುರ ಅಂತ ಹೇಳಿ ಸರ್. ನಾವು ಫಸ್ಟ್ ಸಲ ಬಂದ ಸರ್, ಒಂದು ಸಲ ಕಟ್ಟೀನಿ ಸರ್. ಎರಡನೇ ಸಲ ಏನೋ ಒಂದು 50-60 ಪ್ರದಕ್ಷಿಣೆ ಕಟ್ಟಕ್ಕೆ ಕುಂತೀನಿ ಸರ್. ಜಮೀನಿನ ವಿಷಯ ಅವರೇ ಫೋನ್ ಮಾಡಿ ಖುದ್ದಮ್ಮ ನಮ್ಮ ತಾಯಿ ಕರೆ ಕಳಿಸಿ ಸೈನ್ ಮಾಡ್ಸ್ಕೊಂಡು ಪಾಣಿ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ ಸರ್. ತಾಯಿ ಮ್ಯಾಗ ಭಾರ ಹಾಕಿ ಬಂದೀವಿ ಸರ್. ಅವ್ರು ಹೇಳಿರೋ ಟೈಮು ಇನ್ನೂ 15 ದಿನ ಐತೆ ಸರ್. 15 ದಿನದ ಒಳಗೆ ಮಾಡಿ ಕೊಡ್ತೀವಿ ಅಂದಾರೆ ಸರ್. ಆ ತಾಯಿ ಬಿಟ್ಟು ಸರ್, ಆಕೆ ಮ್ಯಾಗ ಆಕೆ ದುಡಿತೀವಿ ಸರ್. ಹಿಂಗೆ ಇಷ್ಟ ಇದಾಗೈತೆ ಸರ್. ಒಂದೇ ಕೆಲಸ ಸರ್. ಎರಡನೇ ಸರ್ ನಿನ್ನೆ ಅದೇ ಇನ್ನೊಂದು ಜಮೀನು ಮನೆ ಅದು ತಗೊಂಡದ್ದು ಸರ್. ಇವಾಗ ಹೇಳಿದ್ದು ಇದು ಮನೆ ಸರ್. ನಮ್ಮ ತಾಯಿ ತಾತ ಮಾಡಿರೋದು ಅದು. ಓಂ ಸರ್ವಿಸಿನ ಮ್ಯಾಗ ಕೊಟ್ಟು ಅರ್ಜಿ ಕೊಟ್ಟು ಬಂದೀವಿ ಸರ್. ಅದು ಪೋತಿ ವರ್ಷದಿಂದ ಪಾಣಿ ಮಾಡಿ ಕೊಡ್ತೀವಿ ಅಂತ ಇದಕ್ಕೂ ಭರವಸೆ ಕೊಟ್ಟಾರ ಸರ್. ಎರಡು ಕೆಲಸ ಆಗ್ಯಾವ ಸರ್. ಈ ಮೂರನೇದು ನಮ್ಮ ತಮ್ಮ ಸರ್ ಸ್ವಲ್ಪ ಇದಾಗೈತೆ ಅಂತಂದು ಕುಡಿದು ಕುಡಿದು ಬರೀ ಹುಚ್ಚನ್ ಥರ ತಿರ್ಗಾ ಕುಂತಾನ ಸರ್. ಅಮ್ಮನ ಮ್ಯಾಗ ಭಾರ ಹಾಕಿ ಅಮ್ಮ ಬೇಸ ಮಾಡ್ತಾಳಂತಂದು ಈ ಗಿರಿಗೆ ಕ್ಷೇತ್ರಕ್ಕೆ ಕರ್ಕೊಂಬಂದೀವಿ ಸರ್. ಇವತ್ತು ಅದನ್ನ ಸ್ವಲ್ಪ ಇದೊಂದು ಕೆಲಸ ಮಾಡಿದ್ನಂದ್ರೆ ಆಕೆಗೆ ನಾವು ದುಡಿತೀವಿ ಸರ್. ಎರಡು ಸಲ ಒಳ್ಳೇದಾಯ್ತು ಸರ್. ಸರ್ ಈಗ ಆರನೇ ವಾರ ಸರ್ ಇದು ನಾ ಬರೋಕುಂತು.
ನಾಲ್ಕನೇ ಸಲ ಸರ್ ಕಟ್ಟಿರೋದು ಕಾಯಿ. ಎರಡನೇ ಸಲ ಕಟ್ಟಿದಾಗ ಒಂದು ರಿಸಲ್ಟ್ ಸರ್. ಮತ್ತು ಎರಡನೇ ಸಲ ಕಟ್ಟಿದಾಗ ಸರ್ ನಾನು ಅನ್ಕಂದು ನಾನು ಮನ್ಸಿನಾಗ ಅನ್ಕಂಡು ಕಟ್ಟೀನಿ ಸರ್. ನಮ್ಮ ಮನೆ ಜಮೀನು ವಿಷಯ ಅದು ಸಕ್ಸಸ್ ಆತು ಸರ್. ನಿನ್ನೆ ಅವರೇ ಫೋನ್ ಮಾಡಿ ಸಾರ್ ಹಿಂಗಪ್ಪ ಸಾರ್ ಕರಿತಾರೆ ಬರ್ರಿ ಅಂತ ಫೋನ್ ಮಾಡಿ ಮಾತಾಡೋದೈತೆ ಅಂತಂದು ಕರೆ ಕಳ್ಸಿದ್ದು ಸರ್. ಅಲ್ಲಿ ಹೋದಾಗ ನನಗೆ ಈ ವಿಷಯ ಗೊತ್ತಿದ್ದಿಲ್ಲ ಸರ್. ಹೋಮ್ ಸರ್ವಿಸ್ ರೆಡಿ ಆಗೈತಿ, ಅದನ್ನ ಅರ್ಜಿ ಹಾಕ್ಯಂತೀವಿ ಬರ್ರಿ ಅಂತಂದು ನಿನ್ನೆ ಕರೆದು ಹಾಕ್ಯಂದಾರೆ ಸರ್. ಅದು ಒಂದು ಕೆಲಸ ಸರ್. ಅದು ನಾವೆಲ್ಲ ಇಲ್ಲಿ ಅನುಭವ ಐತಲ್ಲ ಸರ್, ನಾವು ಎಲ್ಲಿ ಬಂದ್ರೂ ನಮ್ಮನ್ನು ನಮ್ಮ ಮಕ್ಳ ಥರ ನೋಡ್ಕೊಂತಾರೆ ಸರ್ ಎಲ್ಲ ಸರ್. ಬೆಳಿಗ್ಗೆ ತಿಂಡಿ ಇರ್ತೈತೆ ಸರ್, ಮಧ್ಯಾಹ್ನ ಊಟ ಇರ್ತೈತಿ. ಒನ್ ಟೈಮ್ ಲೇಟ್ ಆದ್ರೂ ಇಲ್ಲಿ ಸ್ವಲ್ಪ ಅಜ್ಜರಿಗೆ ಹೇಳಿ ಉಳ್ಕೊಂಡು ವ್ಯವಸ್ಥೆನೂ ಮಾಡ್ತೀವಿ ಸರ್. ಆದರೆ ಇಲ್ಲಿ ಉಳ್ಕೊಂಡಿಲ್ಲ ಸರ್. ನಮಗೆ ಚಾರ್ಜ್ ಇಲ್ಲ ಅಂತಂದ್ರೆ ಕೊಟ್ಟು ಕಳಿಸ್ತಾರೆ ಸರ್. ಸರ್ ಈಗ ಅದು ನಾವು ಅದರಲ್ಲೇ ಪಳ್ಕ್ಯಂತ ಬಂದೀವಿ ಸರ್, ಅಲ್ಲಿ ಅದರಲ್ಲೇ ಪಳ್ಕ್ಯಂತ ಬಂದೀವಿ. ಆದರೆ ಇಲ್ಲಿ ಅಮ್ಮಗೆ ಬಂದಲ್ಲಿದ್ದ ಸರ್ 6ನೇ ವಾರ ಇದು 1.5 ತಿಂಗ್ಳ್ದಾಗ ಸರ್ ನಾನು ಎರಡು ಕೆಲಸ ಸಕ್ಸಸ್ ಆಗ್ಯಾವ ಸರ್, ಎರಡು ಖುಷಿ ಆಗ್ಯಾವ ಸರ್. ಬರೋ ಜನ ಸರ್ ಅವರು ನಾವು ಹೇಳೋದಂತ ಅಲ್ಲ ಸರ್, ಅವ್ರು ಒಂದ್ಸಲ ಬಂದು ಇಲ್ಲಿ ಮಾಡ್ಕೊಂಡು ಹೋಗಲ್ಲ ಅಮ್ಮಂದು, ಆ ಅಮ್ಮನ ಶಕ್ತಿ ಗೊತ್ತಾದ್ನಂದ್ರೆ ಬರ್ತಾರೆ ಸರ್. ಅಮ್ಮ ಒಳ್ಳೇದು ಮಾಡ್ತಾರೆ ಸರ್. ಇನ್ನೊಂದು ಸರ್, ಸ್ವಲ್ಪ ನನ್ನ ಮೈಯಾಗ ಹುಷಾರಿಲ್ಲ ಸರ್. ಸೊ ಅದು ಹಾಸ್ಪಿಟ್ಲಿದ್ದು ಅಂತಂದು ಗುಳಿಗೆ ತಗೊಂತಾ ಇದೀನಿ ಸರ್. ಅದು ಅಮ್ಮ ಕೇಳಿದ್ನಂದ್ರೆ ಹಾಸ್ಪಿಟ್ಲಿದ್ದು ಅಲ್ಲ ಅಂತಂದು ತಡೆ ತೆಗ್ದಾರೆ ಸರ್, ತಡೆ ತೆಗ್ದಾಳೆ. ಸ್ವಲ್ಪ ನನಗೆ ಆದ್ರೂ ಸ್ವಲ್ಪ ನಾ ಭಯ ಭಯ ಐತೆ ಸರ್. ಅದು ಒಂದಿಟ್ಟು ಅಮ್ಮಂತ ಕೇಳ್ಕ್ಯಂತ ಸರ್ ಇವತ್ತು.
ಜಗದಂಬೆ ಜಗವೇ ನಿನದಂಬೆ, ದುರ್ಮಾನ ಕಳೆಯ ದುರ್ಗಾಂಬೆ.
ಇಲ್ಲಿ ಈ ಸಂಕಲ್ಪ ಸಿದ್ಧಿ ಕಟ್ತಾ ಇರ್ಬೇಕಾದ್ರೆ ಸುಮಾರು 20 ವರ್ಷದಿಂದ, 15 ವರ್ಷದಿಂದ, 10 ವರ್ಷಗಳಿಂದ ಆಗದಿರೋಂಥ ಒಂದು ಕೆಲಸಗಳು ಇಲ್ಲಿ ಬರೀ ಒಂದು 51 ಸುತ್ತು ಅಥವಾ 48 ಸುತ್ತು, 108 ಸುತ್ತು ಇನ್ನೂ ಮುಗ್ದೇ ಇರಲ್ಲ. ಹಾಗಾಗಿ ಫೋನ್ ಬಂದು ಅವರಿಗೆ ಫೋನ್ ಕಾಲ್ ಬಂದು ನಿಮ್ಮ ಕೆಲಸ ಮಾಡಿಕೊಡ್ತೀವಿ, ನಿಮ್ಮ ಕೆಲಸ ಆಗಿದೆ ಬಾ ಅಂತೇಳಿ ನೂರಾರು ಜನರ ಸಮಸ್ಯೆ ಇಲ್ಲೇ ಬಗೆಹರಿಸಿದ್ದಾರೆ. ಇಲ್ಲೇ ನೋಡಿದ್ದೀವಿ ನಾವು. ಅವ್ರು ಬಂದು ಆಶ್ಚರ್ಯಕರವಾಗಿ 108 ಸುತ್ತು ಸುತ್ತಿ ಕಟ್ಟಿದ್ದಾದ್ಮೇಲೆ ಬಂದು ಹಂಗೆ ನಮ್ಮ ಹತ್ರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ದಾರೆ, ಗುರುಗಳೇ ನೋಡಿ ಇನ್ನೂ 108 ಸುತ್ತು ಸುತ್ತಲೇ ಇಲ್ಲ, ಹಂಗೆ ನಮ್ಮ ಕೆಲಸ ಆಗ್ತಾ ಇದೆ, ನಮ್ಮ ಕೆಲಸಕ್ಕೆ ಕರಿತಾ ಇದ್ದಾರೆ, ನಮ್ಮ ಜಮೀನು ಕೆಲಸಗಳು ಕರೀತಾ ಇದ್ದಾರೆ ಅಂತೇಳಿ ಸುಮಾರು ಜನಗಳು ಬಂದು, ಅದು ಒಂದೇ ಅಲ್ಲ, ಯಾವುದೇ ಸಮಸ್ಯೆ ಇಲ್ಲ, ಸುತ್ತಾ ಇರಬೇಕಾದ್ರೇ ರಿಸಲ್ಟ್ ಬಂದಿರೋಂಥದ್ದು. ಹಂಗಾಗಿ ಇದನ್ನು ನೋಡಿದಂಥ ಒಂದು ಭಕ್ತಾದಿಗಳು ಬಂದು ಈ ಒಂದು ಮನಸ್ಸಿನ ಸಂಕಲ್ಪಗಳನ್ನು ಈಡೇರಿಸಿ ಇಲ್ಲಿ ತಾಯಿ ಪಾದ ಹತ್ರ ಕಟ್ಟಿ ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಕೆಲವರಿಗೆ ಸಾಲದ ಬಾಧೆ ಜಾಸ್ತಿ ಆಗಿ ಅವರು ಬಂದಿದ್ದರು. ಸಾಲದ ಬಾಧೆ ಜಾಸ್ತಿ ಆಗಿರೋದ್ರಿಂದ ಅವರು ಕಂಗಾಲಾಗಿ ಬಂದು ಇಲ್ಲಿ ಕಟ್ತಾ ಇದ್ರು. 108 ಸುತ್ತು ಪ್ರದಕ್ಷಿಣೆ ಮಾಡಿ ಕಟ್ಟಿದ್ರು. ಕಟ್ಟಿದ್ದಾದಮೇಲೆ ನೆಕ್ಸ್ಟ್ ಎರಡನೇ ವಾರದಲ್ಲಿ ಬಂದಾಗ ನಮ್ಮನ್ನು ಕರೆದು ಮಾತಾಡಿದ್ರು ಅವರು. ನಮಗೆ ಸುಮಾರು ಒಂದು 6 ಲಕ್ಷ 6.5 ಲಕ್ಷ ಸಾಲ ಇತ್ತು. ಅದರಿಂದ ತುಂಬ ತೊಂದರೆ ಅನುಭವಿಸ್ತಾ ಇದ್ವಿ. ಯಾವುದೂ ದಿಕ್ಕು ಕಾಣದೆ ಬಂದು ಇಲ್ಲಿ ಕಟ್ತಾ ಇರಬೇಕಾದ್ರೆ ಮನೆಗೆ ಹೋಗಿದ ತಕ್ಷಣ ಕರೆದು ನಮಗೆ ನಮ್ಮ ಹುಟ್ಟಿದ ಮನೆ ಕಡೆಯಿಂದ ಬರಬೇಕಾಗಿರೋಂಥ ಒಂದು ಹಣ ಬಂತು. ಅದರಿಂದ ನಮಗೆ ತಾಯಿಗೆ ಏನಾದರೂ ಒಂದು ಸಂಕಲ್ಪ ಮಾಡಿ ಈ ಒಂದು ಈ ಕ್ಷೇತ್ರದಲ್ಲಿ ಒಂದು ಸೇವೆ ಮಾಡಬೇಕಂತೇಳಿ ಬಂದಂಥದ್ದಾಗಲಿ, ಅಥವಾ ಮಕ್ಕಳ ಫಲಕ ಮಕ್ಕಳು ಆಗದೇ ಇರೋಂಥವ್ರಿಗೆ, ಮೈ ಬಿಟ್ಟು ಹೋಗ್ತಾನೆ ಇರೋಂಥದ್ದಿಗೆ ಬಂದು ಇಲ್ಲಿ ಕಟ್ಟಿ ಸಂಕಲ್ಪ ಮಾಡಿ ಅದನ್ನು ಪಡ್ಕೊಂಡಿದ್ದಾರೆ. ಎಷ್ಟೇ ಓದಿರಬಹುದು, ಎಷ್ಟೇ ಅವರು ಡಿಗ್ರಿ ಮಾಡಿರಬಹುದು, ಕೆಲಸ ಕಾರ್ಯಗಳಿಲ್ಲದೆ ತುಂಬ ಆಲೆಮರೆ ಜೀವನ ಥರ ಹಲದಾಡ್ತಾರಂಥವ್ರಿಗೆ ಅವರು ಬಂದು ಇಲ್ಲಿ ಸಂಕಲ್ಪ ಮಾಡಿ ಇಲ್ಲಿ ತಾಯಿ ಹತ್ರ ಸಂಕಲ್ಪ ಸಿದ್ಧಿ ಕಲಶ ಕಟ್ಟಿರೋರಿಗೆ ಏನಿ ಒಂದು ಸಮಸ್ಯೆ, ಕೋರ್ಟ್ ವ್ಯವಹಾರಗಳಿರೋಂಥವ್ರದ್ದು, ಆರ್ಥಿಕವಾಗಿ ಹಣಕಾಸಿನ ತೊಂದರೆ ಇರೋಂಥವ್ರದ್ದು, ಆಮೇಲೆ ಈ ಪ್ರೇತ ಬಾಧೆಗಳು ಜಾಸ್ತಿ ಇರೋಂಥದ್ದು, ವಾಮಾಚಾರ ದೋಷ, ಮತ್ತು ಈ ನಾರಾಯಣ ಬಲಿ ಅಂದರೆ ಇದು ಅಕಾಲ ಮರಣ ಹೋಗಿರೋಂಥ ಕೇಸ್ಗಳಾಗಲಿ ಯಾವುದೇ ಆಗಲಿ ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ಸಂಕಲ್ಪ ಸಿದ್ಧಿ ಕಲಶನ ಕಾಳಿ ಹೆಸರು ಹೇಳಿ ಕಟ್ಟಿದ್ದೆ ಆದರೆ ಅದು ತಕ್ಷಣ ಇಮಿಡಿಯೇಟಾಗಿ ಅದು ಪರಿಹಾರ ಕೊಡ್ತಿರ್ಲಿ, ಎರಡು ಮಾತಿಲ್ಲ. ಅದು ನಮ್ಮ ಅನುಭವ ಹೊತ್ತು ಮತ್ತು 24 ಅವರ್ ನಾವು ಇಲ್ಲೇ ಇರೋದ್ರಿಂದ ನೋಡಿರೋಂಥ ಒಂದು ರಿಸಲ್ಟ್ ಸರ್ ಇದು ಖಂಡಿತ ನಡೆಯುತ್ತೆ.
ಜಗದಂಬೆ ಜಗವೇ ನಿನದಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ.
ನೋಡಿದ್ರಲ್ಲ ವೀಕ್ಷಕರೇ, ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತೇವೆ. ಹಾಗಾದರೆ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು ವೀಕ್ಷಕರೇ.